ನಮ್ಮಲ್ಲಿ ಮೂರು ಮೂರು ತಾಲೂಕಿಗೆ ನಾವು ತಾಲೂಕು ಅವ್ರಿಗೆ ಮಾತನಾಡೋದು. ಇಲ್ಲಿ ಬಗ್ಗೆ ದೂರದಲ್ಲಿರ್ತಕ್ಕಂಥ BOಗಳು ಅಷ್ಟೊಂದು ಗಮನ ಕೊಡಂಗಿಲ್ಲ. ಮತ್ತು ಅಲ್ಲಿ ಮರು ಹೊಂದಾಣಿಕೆ ಮಾಡಿ ನಡೆಸ್ತಾರ. ನೀವು ಆರ್ಥಿಕ ಹೊರೆಯನ್ನು ಬೀಳಂಗಿಲ್ಲ. ಅವ್ರು ಅಲ್ಲೇ ಇದ್ದವರಲ್ಲೇ ಮರು ಹೊಂದಾಣಿಕೆ ಮಾಡಿ ನಡೆಸುವಂಥ ಶಕ್ತಿ ಅದ. ಏನೂ ಹೆಚ್ಚುವರಿ ಖರ್ಚು ಆಗೋದಿಲ್ಲ. ನೀವು ಮಂಜೂರು ಕೊಡ್ರಿ. ಆಯಾ ಕ್ಷೇತ್ರದೊಳಗೆ BO office ಇದ್ರೆ ಎಲ್ಲನೂ ಸಹಿತ ಅನುಕೂಲ ಆಗ್ತದ. ಇಲ್ಲ ಅಂದ್ರೆ ನೀವು ಸಮವಸ್ತ್ರ ಕಳಿಸ್ತೀರಿ, ಹಳಿ ತಾಲೂಕು ಕಳಿಸ್ತೀರಿ, ತಮ್ಮ ತಾಲೂಕು ಮುಗಿದ ನಂತರ ನಮಗೆ ಕಳಿಸ್ತಾರ ಅವರು. ಈ ರೀತಿ ಅನೇಕ ತೊಂದರೆಗಳಾಗ್ತಾ ಇದೆ. ದಯಮಾಡಿ ಅದನ್ನು ಗಮನದಲ್ಲಿಟ್ಕೊಂಡು ಎಟ್ಟೆಟ್ಟು ಹೊಸ ರೆವಿನ್ಯೂ ತಾಲೂಕುಗಳಾಗ ಎಲ್ಲ ಕಡೆ ನೀವು ಮರು ಹೊಂದಾಣಿಕೆ ಮಾಡಿ BO office ಮಂಜೂರು ಮಾಡಿದ್ರೆ ಒಳ್ಳೇದಾಕತಿ. ಮತ್ತು ಎಲ್ಲನೂ ಅಲ್ಲೇ ಲೋಕಲ್ ಆಗಿ ಎಲ್ಲ ಶಾಲೆಗಳಿಗೆ ವಿಸಿಟ್ ಮಾಡೋಕೆ ಎಲ್ಲ ಅನುಕೂಲ ಆಕತಿ ಅಂತ ಹೇಳ್ತೀನಿ ನಾ. ಎರಡೆರಡು ಮೂರು ಮೂರು ಕ್ಷೇತ್ರಕ್ಕೆ ಒಬ್ಬೊಬ್ಬರನ್ನ BO ಅದಾರ. ಈಗ ಎಲ್ಲಿ ಆಗ್ಬೇಕದು?
ಆಯ್ತು, ಪ್ರಶ್ನೆ ಕೇಳಿ. ಈಗ ಪ್ರಶ್ನೆ ಏನು?
ನಮ್ಮಲ್ಲಿ BO ಆಗ್ಬೇಕು.
ಅಷ್ಟೇ, ಬಿ ಆಗ್ಬೇಕು.
ಈಗ ಆಲ್ರೆಡಿ ಈಗ ಒಂದು ಕಡೆ ಚಿತ್ತಾಪುರದಾಗ BO office ಮಾಡ್ಯಾರ, ಅಲ್ಲಿ ನಮ್ಮಲ್ಲಿ ಮಾಡಿಲ್ಲ.
ಮಧು ಬಂಗಾರಪ್ಪ ಅವರೇ, ಅಲ್ಲ
ಯಾಕೆ ತಾರತಮ್ಯ ಮಾಡ್ತೀರಿ?
ಈಗ ನಿಮ್ಗೆ ಏನಾಗಬೇಕು ಸಿದ್ದು ಸವದಿ ಅವರೇ, ಮಿನಿಸ್ಟರ್ ಅವರೇ?
ಮಾನ್ಯ ಅಧ್ಯಕ್ಷರೇ, ಅವ್ರೇನು ಮಾನ್ಯ ಸದಸ್ಯರು ಕೇಳಿರೋದು ಏನೇನು ಎಲ್ಲ ಈ ತಾಲೂಕು ಡಿವೈಡ್ ಆದಾಗ ಅದು ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ರೆವಿನ್ಯೂ ಮತ್ತು RDPRಗೆ ಮಾತ್ರ ಎಲ್ಲ ಕಡೆನೂ ಅಷ್ಟೇ, ಬೇರೆ ಯಾವುದೇ ಇಲಾಖೆಗೆ ಹೊಸ ಆಫೀಸಸ್ನ ಮಾಡಿಲ್ಲ. ಅದು ನನ್ನ ಇಲಾಖೆಯಲ್ಲಿ ಸುಮಾರು 51 ಹೊಸ ರೆವಿನ್ಯೂ ತಾಲೂಕು ಆಗಿರೋದ್ರಿಂದ ಮತ್ತು 14 ನ್ಯೂ ತಾಲೂಕು ಮತ್ತೆ ಕ್ರಿಯೇಟ್ ಆಗಿದೆ ಎಲ್ಲ ಕಲ್ಯಾಣ ಕರ್ನಾಟಕ ಭಾಗ ರೀಜನಲ್ಲಿ. ಯಾವುದೇ ಥರದ ಕೆಲಸಕ್ಕೆ ನನಗೇನು ತೊಂದರೆ ಇಲ್ಲ. ನಾನು ಆರ್ಥಿಕ ಇಲಾಖೆಗೂ ಕೂಡ ಕಳಿಸಿದ್ದೀನಿ ಕೆಲವು ಕಡೆಗೆ, ಯಾಕೆಂದರೆ ಒಂದು 3-4 ಕಡೆಗೆ ಏನಾಗಿದೆ, ಈ 2-2 3-3 ತಾಲೂಕಿದ್ದಾಗ ಈ ಥರ ಕನ್ಫ್ಯೂಷನ್ನು ಕೆಲವು ಕ್ಷೇತ್ರದಲ್ಲಿ ಆಗಿರೋದನ್ನ ಅದನ್ನಾದರೂ ಪ್ರಯಾರಿಟಿ ಮೇಲೆ ಮಾಡಿ ಅಂತ ಹೇಳಿ ಕೇಳ್ಕೊಂಡಿದ್ದೀನಿ. ಕೆಲಸಕ್ಕೆ ತೊಂದರೆ ಆಗದೇ ಇರ್ತಕ್ಕಂಥ ರೀತಿಯಲ್ಲಿ ಕೆಲಸ ಮಾಡೋದಕ್ಕೆ ಮ್ಯಾನ್ ಪವರ್ ಎಲ್ಲ ಇದೆ. ಒಂದು ಸೆಗ್ರಿಗೇಟೆಡ್ ಆಫೀಸ್ ಅಂತ ಹೇಳಿದಾಗ ಇದು ಸುಮಾರಷ್ಟು ವರ್ಷದಿಂದ ಬಂದ್ಬಿಟ್ಟಿದೆ, ಇದು ಪೈಲಪ್ ಆಗಿದೆ. ನಾನು ಆರ್ಥಿಕ ಇಲಾಖೆಗೂ ಕೂಡ ನಾನು ಮನವಿಯನ್ನು ಮಾಡಿದ್ದೀನಿ, ಇದು ಮಾಡಿದರೆ ನನ್ನ ಇಲಾಖೆಗೂ ಕೂಡ ಸಹಕಾರ ಆಗುತ್ತೆ ಅಂತ ಹೇಳಿ ಅದನ್ನು ಆದಷ್ಟು ಬೇಗ ಆಗ್ತಕ್ಕಂಥ ವ್ಯವಸ್ಥೆಯನ್ನು ಆರ್ಥಿಕ ಇಲಾಖೆಯಿಂದ ಬಂದ ತಕ್ಷಣ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ,
ಅಲ್ಲಲ್ಲ ಮಾನ್ಯ ಅಧ್ಯಕ್ಷರೇ, ತಾವು ಹೇಳಿದ್ರಿ ನಾವು ಹೊಸದಾಗಿ ಯಾವಾಗ ಎಲ್ಲಿನೂ ರಾಜ್ಯದೊಳಗ BO office ರಚನೆ ಮಾಡಿಲ್ಲ ಅಂತ ಹೇಳಿದ್ರಿ.
ಮಾನ್ಯ ಸಚಿವರೇ,
ಚಿತ್ತಾಪುರಕ್ಕೆ ಮಾಡಿದಿರಲ್ಲ, ಅಲ್ಲಿ ಹೇಗೆ ಮಾಡಿದ್ರಿ? ಅದೇ ಸಿಸ್ಟಮ್ದೊಳಗೆ ನಮ್ಮಲ್ಲಿ ಮಾಡ್ರಿ. ನಾವು ಮೂರು ತಾಲೂಕಿಗೆ ನಮ್ಮ ಅಡ್ಡಾಡೋದು ಅವ್ರನ್ನ ಕರೀದು ಭಾಳ ತೊಂದರೆ ಆಗ್ತದೆ. ದಯಮಾಡಿ ನಮ್ಮಲ್ಲಿ BO office ಅತ್ಯವಶ್ಯ ಅದ, ಎಲ್ಲ ಸ್ಪೆಷಲಿಟಿನೂ ಅದ ನಮಗೆ, ಏನೂ ಹೆಚ್ಚುವರಿ ಬಾರ್ ಬೀಳಂಗಿಲ್ಲ.
ಆಯ್ತು,
ನೀವು ಆರ್ಥಿಕ ಇಲಾಖೆ ಕಳ್ಸ್ಯಾರಿ, ಹೊಳ್ಳಿ ಕಳಿಸ್ತಾರೆ, ಇನ್ನೂ 2 ವರ್ಷ ಬಿಡ್ರಿ ಆಗೋದಿಲ್ಲ ಅಂತ ರಿಟರ್ನ್ ಕಳಿಸ್ತಾರೆ ಅವ್ರಿಗೆ. ನೀವು ಏನಾರ ಪ್ರೆಷರ್ ಬಂದ ಅದನ್ನ ಶಿಕ್ಷಣದ ಹಿತದೃಷ್ಟಿಯಿಂದ ಅದನ್ನು ಮಾಡಿಕೊಡ್ರಿ.
ಆಯ್ತು ಸಿದ್ದು ಸವದಿ ಅವರೇ.
ಅದನ್ನು ಪ್ರಯತ್ನವನ್ನು ಮಾಡ್ತೀನಿ ಮಾನ್ಯ.
ಇಲ್ಲ ಮಧು ಸರ್, ಒಂದು.
ಶಿವಣ್ಣ.